ನಾವು ಕಳೆದ ಹತ್ತು ವರ್ಷದಿಂದ ಒಂದು ನಮ್ಮ ಒಂದು ವೈಯಕ್ತಿಕ ಕುಟುಂಬದ ಡಾಕ್ಟರ್ ಸಿ ಸೋಮಶೇಖರ ಮತ್ತು ನನ್ನ ಪತ್ನಿ ಸರ್ವಮಂಗಳ ಹೆಸರಲ್ಲಿ ಸೇವಾ ಪ್ರತಿಷ್ಠಾನ ಮಾಡಿ ಅದರ ಮೂಲಕ ನಾಡಿನ ಜಾನಪದ ಸಾಹಿತ್ಯ, ವಚನ ಸಾಹಿತ್ಯ, ದಾಸ ಸಾಹಿತ್ಯ ಹಾಗೂ ಸಂಗೀತ ಕ್ಷೇತ್ರ, ಸಾಮಾಜಿಕ ಸಂಘಟನೆ ಇಂತಹ ಅನೇಕ ಪ್ರಕಾರಗಳಲ್ಲಿ ಮಹತ್ವದ ಸೇವೆಯನ್ನು ಸಲ್ಲಿಸಿದ ಸಾಧಕರುಗಳನ್ನು ಗುರುತಿಸಿ ಅವರಿಗೆ ಸಂಸ್ಕೃತಿ ಸಂಗಮ ಅನ್ನುವ ಪ್ರಶಸ್ತಿಯನ್ನು ಕೊಡುವಂಥ ಕಾರ್ಯಕ್ರಮವನ್ನು ಪ್ರಾರಂಭಿಸಿದ್ದೇವೆ. ಈ ವರ್ಷ ಈ ಕಾರ್ಯಕ್ರಮವನ್ನು ಸನ್ಮಾನ್ಯ ಬಸವರಾಜ ಬೊಮ್ಮಾಯಿಯವರು, ಮಾಜಿ ಮುಖ್ಯಮಂತ್ರಿಗಳು, ಸಂಸದರು, ಅವರು ಇವತ್ತು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಪ್ರಶಸ್ತಿ ಪ್ರದಾನ ಮಾಡಲಿದ್ದಾರೆ. ಹಾಗೆಯೇ ಈ ಸಮಾರಂಭದಲ್ಲಿ ಪರಮಪೂಜ್ಯ ಶ್ರೀ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು, ಸುತ್ತೂರು ಮಠದ ಜಗದ್ಗುರುಗಳು ಸಾನ್ನಿಧ್ಯ ವಹಿಸಲಿದ್ದಾರೆ. ಗೆಳೆಯರಾದ ನಾಗರಾಜಮೂರ್ತಿ ಮುಖ್ಯ ಅತಿಥಿಗಳಾಗಿದ್ದಾರೆ. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಪುರುಷೋತ್ತಮ ಬೆಳ್ಳಿಮಲೆಯವರು ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಈ ಸಮಾರಂಭದಲ್ಲಿ ಜಾನಪದ ಪ್ರಶಸ್ತಿಗೆ ಜಾನಪದ ಲೋಕಕ್ಕೆ, ವಚನ ಸಾಹಿತ್ಯ ಪ್ರಕಾರದ ಪ್ರಶಸ್ತಿಗೆ ರಂಜಾನ್ ದರ್ಗಾ ಅವರಿಗೆ ಮತ್ತು ದಾಸ ಸಾಹಿತ್ಯ ಪ್ರಕಾರದ ಪ್ರಶಸ್ತಿಗೆ ಖಾತಾ ಚಿಕ್ಕಣ್ಣ ಅವರಿಗೆ ಮತ್ತು ಸಂಗೀತಕ್ಕೆ ಕಸ್ತೂರಿ ಶಂಕರ್ ಅವರಿಗೆ, ಸಾಂಸ್ಕೃತಿಕ ಸಂಘಟನೆಗೆ ಶ್ರೀಮತಿ ಕಸ್ ಶ್ರೀ ಕಪ್ಪಣ್ಣ ಅವರಿಗೆ ಕೊಡ್ತಾರೆ, ಶ್ರೀನಿವಾಸ್ ಕಪ್ಪಣ್ಣ ಅವರಿಗೆ. ಇದು ನಮ್ಮ ರಾಜ್ಯೋತ್ಸವದ ಪೂರ್ವಭಾವಿ ದಿನ. ಇಂದಿನ ದಿನ ನಾವು ಇದು ರಾಜ್ಯೋತ್ಸವದ ರಾಜ್ಯೋತ್ಸವದ ಸಂಭ್ರಮಕ್ಕೆ ಈ ಕಾರ್ಯಕ್ರಮವನ್ನು ನಾವು ಸಮರ್ಪಿಸ್ತಾ ಇದ್ದೇವೆ. ಇದೊಂದು ಸಂಸ್ಕೃತಿಯನ್ನು ಬೆಳೆಸುವಂಥ, ಸಂರಕ್ಷಣೆ ಮಾಡತಕ್ಕಂಥ ಸಾಧಕರನ್ನು ಗುರುತಿಸಿ ನಾಡಿನ ಪರವಾಗಿ ಕೃತಜ್ಞತೆ ಸಲ್ಲಿಸುವಂಥ ಒಂದು ವಿಶಿಷ್ಟವಾದ ಕಾರ್ಯಕ್ರಮ
ಸೊ ಒಂದು ಕಡೆ ನಾಳೆ ನಾನೊಂದು ಕಡೆ ಸರ್ಕಾರನೂ ರಾಜ್ಯೋತ್ಸವ ಪ್ರಶಸ್ತಿ ಕೊಡುತ್ತೆ, ಆದರೂ ತಾವು ಬ ಜನಪದನ ಗುರುತಿಸಿ ರಾಜ್ಯೋತ್ಸವ ಪ್ರಶಸ್ತಿ ಕೊಡ್ತೀವಿ. ಈ ಈ ಯೋಚನೆ ಯಾವಾಗಿಂದ ಬಂತು ನಿಮಗೆ?
ಇದು ಹತ್ತು ವರ್ಷ ನಾನು ಮೊದಲಿಂದಲೂ ಸರ್ಕಾರ ಸೇವೆಯಲ್ಲಿದ್ದಾಗಲೇ ನಾನು ಈ ಕಾರ್ಯಕ್ರಮವನ್ನು ಪ್ರಾರಂಭಿಸಿ ಬಸವೇದಿಕೆಯ ಮೂಲಕ ಅನೇಕ ಪ್ರತಿಷ್ಠೆಗಳು ಕೊಡ್ತಾ ಬಂದಿದ್ದೇವೆ.
ಅಂದರೆ ಯಾಕೆ ಯಾಕೆ ಬಂತು ಅಂದರೆ
ಈ ನಿವೃತ್ತಿ ನಂತರ ಈ ಸಂಸ್ಕೃತಿ ಸಂಗಮ ಅನ್ನೋ ಒಂದು ಟ್ರಸ್ಟನ್ನು ಮಾಡಿಕೊಂಡು ಈ ಕಾರ್ಯಕ್ರಮ ಮಾಡ್ತಾಯಿದ್ದೆ.
ಆಯ್ಕೆ ಪ್ರಕ್ರಿಯೆ ಹೇಗಿರುತ್ತೆ?
ನಾವು ಒಂದು ಸಣ್ಣ ಒಂದು ಸಮಿತಿ ಮಾಡಿಕೊಂಡು ಪ್ರತಿ ವರ್ಷ ಕೊಡ್ತಾ ಬಂದಿದ್ದೇವೆ. ನಿಮಗೊಂದು ಕೈಪಿಡಿ ಕೊಡ್ತೇವೆ. ಅದರಲ್ಲಿ ಹತ್ತು ವರ್ಷಗಳಿಂದ ಯಾರ್ಯಾರು ಕೊಟ್ಟಿದ್ದೇವೆ ಅನ್ನೋದರ ಪರಿಚಯವನ್ನು ತಾವು ಮಾಡಿಕೊಳ್ಬೋದು. ತಾವು ಈ ಸಮಾರಂಭಕ್ಕೆ ಬಂದದ್ದಕ್ಕೆ ನನಗೆ ನಿಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಮಸ್ಕಾರ. ಕ ಇಡೀ ನಾಡಿಗೆ kannada rajyotsava ಶುಭಾಶಯಗಳು.
ಧನ್ಯವಾದಗಳು.
ಕನ್ನಡದ ಅಸ್ಮಿತೆ ಉಳಿಬೇಕು, ಕನ್ನಡ ನಾಡು ನುಡಿ ಸಂಸ್ಕೃತಿ ಉಳಿಬೇಕು. ಆ ಹಿನ್ನೆಲೆಯಲ್ಲಿ ನಾವೆಲ್ಲ ಶ್ರಮಿಸೋಣ ಅಂತ ಕನ್ನಡ ನಾಡಿನ ಜೊತೆಗೆ ರಾಜ್ಯೋತ್ಸವದ ಶುಭಾಶಯ ಸಲ್ಲಿಸ್ತೇನೆ. ನಮಸ್ಕಾರ.
ಕನ್ನಡ ನಾಡು ಅಥವಾ ನೀವು ಪ್ರಾಧಿಕಾರ, ನೀವು ಅಧ್ಯಕ್ಷ ಆಗಿದ್ದೀರಿ, ಹಾಂ, ಅಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷ, ಗಡಿನಾಡು ಪ್ರಾಧಿಕಾರ.
ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಕಾರ್ಯದರ್ಶಿ ಆಗಿದೆ, ಗಡಿನಾಡು ಪ್ರಾಧಿಕಾರ ಅಧ್ಯಕ್ಷನಾಗಿದೆ.
ಬಟ್ ಆದರೆ ಎಲ್ಲೋ ಈಗ ಈಗ ಅನ್ನ ಅಂದರೆ ಈಗಿನ ಈಗಿನ ಪೀಳಿಗೆ ಅಥವಾ ಈಗಿನ ಜನ್ರೇಷನು ಈ ಇಂಗ್ಲೀಷ್ ಅಥವಾ ಹಿಂದಿ ಅವ್ರಿಗೆ ಬಾ ಆರೆ ಆರೆ ಜಾರೆ ಅಥವಾ ಭಾಳ ಇದು ಯಾರಾದರೂ ಇದು ಮಾಡ.
ದುರಂತ ದುರಂತ ಅದು. ಇಲ್ಲಿನ ನೆಲವನ್ನು ತುಳಿದು, ಇಲ್ಲಿನ ನೀರನ್ನು ಕುಡಿದು, ಗಾಳಿಯನ್ನು ಉರಿಸಿರ್ತಕ್ಕಂಥ ಕನ್ನಡಿಗರು ಕನ್ನಡವನ್ನೇ ಮಾತನಾಡಬೇಕು. ಹೊರನಾಡಿನಿಂದ ಬಂದರೂ ಕನ್ನಡ ಮಾತನಾಡಬೇಕು. ಅದು ಕನ್ನಡ ಅಸ್ಮಿತೆಯ ಸಂಕೇತ. ಕನ್ನಡ ನಮ್ಮ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷರು ಈ ಸಲ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಸರ್ಕಾರ ಒಳ್ಳೆ ಕೆಲಸ ಮಾಡ್ತಾ, ನಾವೆಲ್ಲ ಸೇರಿ ಕನ್ನಡದ ಅಸ್ಮಿತೆ ಶಾಶ್ವತಗೊಳ್ಳುವಂತೆ, ಆವಿಷ್ಕಾರಗೊಳ್ಳುವಂತೆ ಮಾಡೋಣ. ನಮಸ್ಕಾರ.
ಧನ್ಯವಾದಗಳು.